ಈ ದಿನ ಗೋಲ್ಡನ್ ಬಾಯ್ಸ್ ವತಿಯಿಂದ 10ನೇ ಸತಿ ಟೂರ್ನಮೆಂಟನ್ನು ಆಯೋಜನೆ ಮಾಡಿರ್ತೀವಿ. ತಂಡಗಳು ಇದುವರೆಗೂ ಒಂದು 10ರಿಂದ 15 ತಂಡ ಈ ದಿನ ಎಂಟ್ರಿ ಕೊಟ್ಟಿದೆ. ನಾಳೆ ಕೂಡ ಎಂಟ್ರಿ ಇರುತ್ತೆ. ಮೊದಲನೇ ಬಹುಮಾನ 40,000 ಇರುತ್ತೆ, ಎರಡನೇ ಬಹುಮಾನ 30,000 ಇರುತ್ತೆ, ಮೂರನೇ ಬಹುಮಾನ 20,000, ನಾಲ್ಕನೇ ಬಹುಮಾನ 10,000 ಮತ್ತು ಅದೇ ರೀತಿ ಪಂದ್ಯ ಪುರುಷೋತ್ತಮ ಪ್ರಶಸ್ತಿ, ಸರಣಿ ಪ್ರಶಸ್ತಿ, TV ಮತ್ತು ಸೈಕಲ್ ಇರುತ್ತೆ. ಇನ್ನು ನಾನಾ ರೀತಿಯ ಪ್ರೋತ್ಸಾಹ ಟೂರ್ನಿಯಿಂದ ಇರುತ್ತೆ. ದಯವಿಟ್ಟು ನಾಳೆ ಯಾರಾದರೂ ಜಾಯಿನ್ ಆಗಂಗಿದ್ರೆ ಟೂರ್ನಮೆಂಟ್ಗೆ ಬಂದು ಜಾಯಿನ್ ಆಗ್ಬೋದು.
ನಮ್ಮ ಹೆಸರು ಪ್ರಭಾಕರ್ ಅಂತ ಹೇಳ್ಬಿಟ್ಟು, ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಕ್ರೀಡಾಪಟು. ನಮ್ಮ ಒಂದು ಈ ಒಂದು ಗ್ರೌಂಡಲ್ಲಿ ಸುಮಾರು ವರ್ಷಗಳಿಂದ ವರ್ಷ ವರ್ಷವೂ ಟೂರ್ನಮೆಂಟ್ ನಡೀತಾ ಇರ್ತದೆ. ಈಗಲೂ ಸಹ ನಮ್ಮ ಒಂದು ಗೋಲ್ಡನ್ ಬಾಯ್ಸ್ ಕ್ರಿಕೆಟ್ ಟೂರ್ನಮೆಂಟ್ ವತಿಯಿಂದ ಈ ಒಂದು ಟೂರ್ನಮೆಂಟ್ ನಡೀತಾ ಇದೆ. ಇದಕ್ಕೆ 4 ಬಹುಮಾನಗಳಿದೆ. ಪ್ರಥಮ ಬಹುಮಾನ 40,001, ಎರಡನೇ ಬಹುಮಾನ 30,001, ಮೂರನೇ ಬಹುಮಾನ 20,001, ನಾಲ್ಕನೇ ಬಹುಮಾನ 10,001. ಅದೇ ರೀತಿ match man of the series ಬಂದು cycle, man of the match ಬಂದು TV ಸಹ ಇರುತ್ತೆ. ಅದೇ ರೀತಿ ಉತ್ತಮ ಒಂದು ಬೌಲರ್, ಉತ್ತಮ ಬ್ಯಾಟ್ಸ್ಮ್ಯಾನ್, ಉತ್ತಮ ಆಲ್ರೌಂಡರು ಸಹ ಪ್ರೈಸಸ್ ಇದೆ. ಎಲ್ಲ 3 ದಿವಸನೂ ಊಟದ ವ್ಯವಸ್ಥೆಯೂ ಸಹ ಇದೆ. 3 ದಿವಸನೂ ಇವತ್ತು ಊಟ ಇದೆ, ಮತ್ತು ನಾಳೆ ಮತ್ತು ನಾಳಿದ್ದು 3 ದಿವಸನೂ ಎಲ್ಲರಿಗೂ, ಸಾರ್ವಜನಿಕರಿಗೂ ಮತ್ತು ಆಟಗಾರರಿಗೂ ಎಲ್ಲರಿಗೂ ಸಹ ಊಟದ ವ್ಯವಸ್ಥೆ ಇರುತ್ತೆ. ಈ ಒಂದು ಕೊಡುಗೆಯನ್ನು ಅನೇಕ ದಾನಿಗಳು ಸಹ ಸುಮಾರು ವರ್ಷಗಳಿಂದ ಈ ಒಂದು ಚೆನ್ನಾಗಿ ನಡೆಸ್ತಾ ಇರೋದಕ್ಕೋಸ್ಕರ ಎಲ್ಲರೂ ಇಷ್ಟಪಟ್ಟು ಈ ಒಂದು ಟೂರ್ನಿಗೆ ಸಹಕಾರ ಮಾಡ್ತಾಯಿದ್ದಾರೆ. ಅದೇ ರೀತಿ ಸುತ್ತಮುತ್ತ ಹಳ್ಳಿಗಳವರು ಸಹ ಮಾಡ್ತಾಯಿದ್ದಾರೆ. ನಮಗೆ ತುಂಬ ಚೆನ್ನಾಗಿ ಪೊಲೀಸ್ ಇಲಾಖೆಯಿಂದ ಸಹ ವರ್ಷ ವರ್ಷವೂ ಸಹಕಾರ ಕೊಡ್ತಾಯಿದ್ದಾರೆ, ಸಾರ್ವಜನಿಕರು ಸಹಕಾರ ಕೊಡ್ತಾಯಿದ್ದಾರೆ. ಆದ್ದರಿಂದ ಎಲ್ಲರಿಗೂ ಧನ್ಯವಾದಗಳು. ಈ ಟೂರ್ನಿ ಯಶಸ್ವಿಯಾಗಿ ನಡೆಯುತ್ತೆ ಅಂತ ಹೇಳ್ಬಿಟ್ಟು ನಾವು ಭಾವಿಸ್ತೀವಿ. ನಿಮ್ಮ ಪೇಪರ್ ಒಂದವರೆಗೂ ನಮ್ಮ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ.
ಹಂಗೆ ಇದು.
ಯಾರಾದರೂ ತಂಡಗಳು, ಹೊಸ ತಂಡಗಳು ಸೇರ್ಪಡೆ ಆಗಿದ್ದರೆ ನಾಳೆ ಬೆಳಿಗ್ಗೆ ಒಂದು 11 ಗಂಟೆವರೆಗೂ ಹೊಸ ತಂಡಗಳು ಸೇರ್ಪಡೆಗೆ ಇರುತ್ತೆ ಅವಕಾಶ. ಬಂದು ಸೇರ್ಬೋದು, ತಂಡಗಳನ್ನು ನೋಂದಾಯಿಸ್ಕೊಳ್ಬೋದು, ನೋಂದಾಯಿಸ್ಕೊಂಡು ಆಟವನ್ನು ಆಡ್ಬೋದು. ಎಲ್ಲರಿಗೂ ಯಶಸ್ಸು ಸಿಗಲಿ ಅಂತ ಹೇಳ್ಬಿಟ್ಟು ಕೊಡ್ತೀವಿ.
ಗ್ರೌಂಡ್ ಅಲ್ಲಿ ಬಿಗ್ ಸ್ಕೋರ್ ಇಲ್ಲ, 100+ ಚೇಸ್ ಆಗಿದೆ. ಕಾದು ನೋಡ್ಬೇಕು ಡ್ರೀಮ್ 11 ಯಾವ ತರ ಬೋಲ್ ಮಾಡ್ತಾರಂತ. ಅದ್ಭುತವಾದ ಬೌಲಿಂಗ್, ಕ್ಲೀನ್ ಆಗಿ ಡಾಟ್ ಆಗಿದೆ. Clean dot Kalyan, Kalyan to Naveen.
ಅತ್ಯುತ್ತಮವಾದ ಬೌಲಿಂಗ್, ಮತ್ತೊಂದು ಡಾಟ್ ಬಾಲ್. ಕಂಟಿನ್ಯೂಸ್ ಆಗಿ ಎರಡು ಬಾಲ್ ಡಾಟ್ ಮಾಡಿದ್ದಾರೆ ನವೀನ್ ಅವರು. ಕಾದು ನೋಡೋಣ ನಾಲ್ಕನೇ ಬಾಲ್ ಯಾವ ತರ ಬ್ಯಾಟ್ ಮಾಡ್ತಾರಂತ.
ಹಾಫ್ ಎಡ್ಲು ಮಾಡ ಬಾಲ್.
ಅತ್ಯುತ್ತಮವಾದ ಶಾಟ್, ಕಾದು ನೋಡ್ಬೇಕು. 4 ರನ್ ಆಗೋ ಸಂಭವ. ಅಂಪೈರ್ 6, 6 ರನ್ನುಗಳು. ಅತ್ಯುತ್ತಮವಾದ ಬ್ಯಾಟಿಂಗ್ ಮಿಸ್ಟರ್ ನವೀನ್.